ಶುರು ಮಾಡೋಣಪ್ಪ. ನಮಸ್ಕಾರ. ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ರು, ನಾನು, ಜಮೀರ್ ಅಹಮದ್ ಖಾನ್ರು, ನಮ್ಮ ಶಿವಲಿಂಗೇಗೌಡರೆಲ್ಲ ಸೇರಿ ನಮ್ಮ ವೈಸ್ ಚಾನ್ಸಲರು ಮತ್ತು ಡೈರೆಕ್ಟರ್ ಆಫ್ ಮೆಡಿಕಲ್ ಎಜುಕೇಷನ್ ಎಲ್ಲ ಸೇರಿ ಒಂದು ಸಭೆಯನ್ನು ಮಾಡಿದ್ರು. ರಾಮನಗರದಲ್ಲಿ ಯೂನಿವರ್ಸಿಟಿ ಬಿಲ್ಡಿಂಗು ಯಾವ ಸ್ಟೇಜಲ್ಲಿದೆ, ಏನೇನು ಪ್ರಾಬ್ಲಮ್ಸ್ ಇದೆ ಅಂತೇಳಿ ಎಲ್ಲ ಚರ್ಚೆ ಮಾಡಿದ್ದೇವೆ. ಸೊ ಕೆಲವು ಲ್ಯಾಂಡ್ ಅಕ್ವಿಷನ್ ಇಶ್ಯೂಸ್ ಇತ್ತು, ಅದಕ್ಕೆ ಕೋರ್ಟಲ್ಲಿ ಏನೇನು ಕೆಲವು ಅಡಚಣೆಗಳಿತ್ತು, ಅದಕ್ಕೆಲ್ಲ ಕೆಲವು ತೀರ್ಮಾನವನ್ನು, ನಿರ್ದೇಶನಗಳನ್ನು ಕೊಟ್ಟಿದ್ದೇನೆ.
Stand, stand.
ಯಾವುದೇ ವಿಚಾರ ಆಗಲಿ ಕಾನೂನು ಚೌಕಟ್ಟಿನಲ್ಲಿ ಏನು ಸೆಟಲ್ಮೆಂಟ್ ಮಾಡಬೇಕು, ಏನು ಅಫಿಡವಿಟ್ ಮಾಡಬೇಕು, ಆ ರೈತರಿಗೆ ಮನವೊಲಿಸಿ ಅದನ್ನು ಕಂಪ್ಲೀಟ್ ಏರಿಯಾನ ಕಾಂಪೌಂಡ್ ಮಾಡಿ ಕೆಲಸನ ಪ್ರಾರಂಭ ಮಾಡ್ತಾ ಇದ್ದಾರೆ ಈಗಾಗಲೇ. ಇನ್ನು ಕೆಲವು ಏನೇನು ಪೆಂಡಿಂಗ್ ಇದೆ ಅದನ್ನೆಲ್ಲ ಸಾರ್ಟ್ ಔಟ್ ಮಾಡೋಕ್ಕೆ ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಎರಡನೇದು, ಈ ವರ್ಷ ಮೆಡಿಕಲ್ ಕಾಲೇಜ್ನ ಅಲ್ಲಿ ರಾಮನಗರದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಇನ್ನೇನೇನು ಅವ್ರಿಗೆ ಇನ್ಫ್ರಾಸ್ಟ್ರಕ್ಚರ್ ಒದಗಿಸ್ಕೊಡ್ಬೇಕು, ಅದು ಕೂಡ ಈಗಾಗಲೇ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಎರಡನೇದು, ಯೂನಿವರ್ಸಿಟಿ ಹೆಡ್ ಆಫೀಸ್ನ ಕ್ಯಾಂಪಸ್ನ ರಾಮನಗರಕ್ಕೆ ಶಿಫ್ಟ್ ಆಗಬೇಕು ಅಂತ ಹೇಳಿದ್ದೇನೆ. ಹಿಂದೆ ಜೀವೋ ಆಗಿದೆ, ಆ ಜೀವೋನ ಇಂಪ್ಲಿಮೆಂಟ್ ಮಾಡಿ ಒಂದೇ ಸ್ಟೇಜಲ್ಲಿ ಶಿಫ್ಟ್ ಆಗದೆ ಇರೋದು ಸ್ಟೇಜ್ ಬೈ ಸ್ಟೇಜ್ ರಾಮನಗರದ ಯೂನಿವರ್ಸಿಟಿಲಿ ಪ್ರಾರಂಭ ಆಗಬೇಕು ಅಂತ ನಿರ್ದೇಶನ ಕೊಟ್ಟಿದ್ದೇವೆ. ನಾನು ಮತ್ತು ನಮ್ಮ honourable medical education minister, so vice chancellors ಮತ್ತು ಎಲ್ಲ ಆಫೀಸರ್ಸ್ ಎಲ್ಲ ಸೇರಿ ಅದಕ್ಕೆ ಒಪ್ಕೊಂಡಿದ್ದೇವೆ. ಎರಡನೇದು, ಬಜೆಟಲ್ಲಿ ಕನಕಪುರ ಕೂಡ ಅನೌನ್ಸ್ಮೆಂಟ್ ಆಗಿತ್ತು. ಕನಕಪುರದಲ್ಲೂ ಕೂಡ ಅವರು ಹೌಸಿಂಗ್ ಬೋರ್ಡ್ ಇಂದ ಜಮೀನನ್ನ ತೆಗೆದುಕೊಂಡು ಅವ್ರಿಗೆ ನಾವೇ ಸ್ವಲ್ಪ ದುಡ್ಡು ಕೊಡೋದು, ದುಡ್ಡು ಕೊಟ್ಬಿಟ್ಟು ಅಲ್ಲೂ ಕೂಡ ಕಾಲೇಜಿಗೆ ಈಗ ನಮ್ಮ ನಿಮ್ಮ ಇದರಿಂದ ಎಮ್ ಸಿ ಐಯಿಂದಲ್ಲ ಎನ್ ಎಮ್ ಸಿಯಿಂದ ಬೇಸಿಕ್ ಫೆಸಿಲಿಟೀಸ್ ಇಲ್ಲ ಅಂತೇಳಿ ನಮಗೆ ವಾಪಸ್ ಬಂದಿತ್ತು. ಈಗ ಸದ್ಯಕ್ಕೆ ಎಷ್ಟು ಇನ್ಫ್ರಾಸ್ಟ್ರಕ್ಚರ್ ಇದೆ ಅದರಲ್ಲಿ ಸ್ವಲ್ಪ ಆ್ಯಡ್ ಮಾಡಿ ಹೊಸದಾಗಿ ತಿರ್ಗಾ ಅಪ್ಲಿಕೇಶನ್ ಹಾಕುವಂಥದ್ದು, ಅಲ್ಲಿ ಹೌಸಿಂಗ್ ಬೋರ್ಡ್ ಜಾಗನ ನಮ್ಮ ವಶಕ್ಕೆ ತೆಗೆದುಕೊಳ್ಳೋದು, ನಮ್ಮ ಯೂನಿವರ್ಸಿಟಿಯವರು ನಮಗೆ ಸಹಕಾರ ಕೊಡ್ತಾರೆ. ಮುಂದಕ್ಕೆ ಗೌರ್ಮೆಂಟ್ ಫಂಡ್ಸಿಂದನೂ ಕೂಡ ಮುಂದಕ್ಕೆ ಬಿಲ್ಡಿಂಗ್ ಕೆಲಸಗಳನ್ನ ಪ್ರಾರಂಭ ಮಾಡಲಿಕ್ಕೆ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಇಷ್ಟು ತೀರ್ಮಾನವನ್ನು ಇವತ್ತು ನಮ್ಮ ಮೆಡಿಕಲ್ ಎಜುಕೇಷನ್ ಮಿನಿಸ್ಟ್ರು, ನಾನು ಮತ್ತೆಲ್ಲ ನಮ್ಮ ಅಧಿಕಾರಿಗಳು.